Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಶ್ವ ವಿಕ್ರಮ್ನ ಅರೆಸ್ಟ್ ಮಾಡಕ್ಕೆ ಅಂತ ಬಂದಿರ್ತಾನೆ. ಅದೇ ಕೋಪಕ್ಕೆ ವಿಕ್ರಮ್ ತಲೆಯಿಂದ ಒಂದ್ ಡಿಚ್ಚಿ ಕೊಟ್ಟಿದ್ದೆ. ವಿಶ್ವಂಗೆ ತುಂಬಾನೇ ಕೋಪ ಬಂದು ಡ್ಯೂಟಿ ಮೇಲಿರೋ ಪೊಲೀಸ್ ಮೇಲೆ ನೀನು ಕೈ ಮಾಡಿರೋದೇ ಸಾಕು, ಬೇರೆ ಏನು ವಾರಂಟಿ ಕಾರ್ಡ್ ಏನು ಬೇಡ ಅಂತ ಹೇಳಿ ವಿಕ್ರಮ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾನೆ. ಇವ ಎಂತ ಅವನ್ ಮೇಲೆ ಕೈ ಮಾಡ್ದ, ನಾವೇ ಹೋಗಿ ಅವ್ನ್ ಬೋನಲ್ಲಿ ಬಿದ್ದಂಗ ಆಯ್ತು, ಇವಾಗ ಎಂತ ಮಾಡೋದೀಗ ಅಂತ ವೀರ ಟೆನ್ಷನ್ ಆಗಿರ್ತಾನೆ. ನೆಕ್ಸ್ಟ್ ನಲ್ಲಿ ವೇದ ವಿಕ್ರಮ್ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾ ಕುಂತಿರ್ತಾಳೆ. ಅಯ್ಯೋ ನಂದೇ ಸಾವಿರ ಇದೆ, ನಾನ್ ಯಾಕೆ ಅವನ್ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ, ಏನಿದ್ರು ಆಮೇಲೆ ನೋಡ್ಕೊಳ್ಳೋಣ ಅಂತೇಳಿ ಕ್ಯಾಲೆಂಡರ್ ನೋಡ್ತಾಳೆ. ಅಪ್ಪ ಅಮ್ಮಂದು ಆನಿವರ್ಸರಿ ಇದೆ ಅಂತ ಅವಳಿಗೆ ರಿಯಲೈಸ್ ಆಗುತ್ತೆ. ಅಯ್ಯೋ ಪಪ್ಪ ಅಮ್ಮಂದು ಆನಿವರ್ಸರಿ ಇವತ್ತು ಅಲ್ಲ, ಅವ್ರಿಗೆ ಬೆಳಿಗ್ಗೆಯಿಂದ ಒಂದೇ ಒಂದ್ ವಿಶ್ ಕೂಡ ಮಾಡಿಲ್ಲ ನಾನು, ಬರೀ ಅವರಿಗೆ ನನ್ನಿಂದ ನೋವು ಅನ್ಭವಿಸೋದೇ ಆಯ್ತು. ಅಟ್ಲೀಸ್ಟ್ ಅವ್ರು ಇವತ್ತಾದ್ರೂ ಖುಷಿ ಖುಷಿಯಾಗಿರೋ ತರ ನಾನ್ ಮಾಡ್ಬೇಕು, ಆದ್ರೆ ನನ್ನ ಹತ್ರ ಏನು ಇಲ್ವಲ್ಲ, ಹೆಂಗ್ ಮಾಡ್ಲಿ ಅಂತ ಯೋಚನೆ ಮಾಡ್ತಾ ಇರುವಾಗ್ಲೇ ವೇದನ್ ಕಣ್ ಮುಂದೆ ಉಂಡಿ ಕಾಣಿಸುತ್ತೆ. ಆ ಉಂಡಿನ ಒಡೆದು ಅದ್ರೊಳಗಡೆ ಇರೋ ದುಡ್ಡೆಲ್ಲ ತೆಗಿತಾಳೆ ವೇದ. ಹೇಗೋ ಇಷ್ಟಾದ್ರೂ ಅಡ್ಜಸ್ಟ್ ಆಯ್ತಲ್ಲ, ಈ ದುಡ್ಡಿನಲ್ಲಿ ಏನಾದ್ರೂ ಒಂದ್ ಸೆಲೆಬ್ರೇಟ್ ಮಾಡ್ಬೇಕು ಅಂತ ವೇದ ಅನ್ಕೊಂಡು ಏನ್ ಮಾಡ್ಬೋದು ಅಂತ ಪ್ಲಾನ್ ಮಾಡ್ತಾ ಇರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ದೇವಕಿ ಹೊರಗಡೆ ಬಂದು ಫುಲ್ ಗಲಾಟೆ ಮಾಡ್ತಾ ಇರ್ತಾಳೆ. ಏನಕ್ ಚಿಕ್ಕಮ್ಮ ಈ ತರ ಕೂಗಾಡ್ತಾ ಇದಾರೆ ಅಂತ ಹೇಳಿ ವೇದ ಹೊರಗಡೆ ಬರ್ತಾಳೆ. ಓ ಬಂದ್ಯಾ ವೇದ, ಬಾ ಬಾ. ಅಲ್ಲ ಕರ್ಮದೋಳೆ, ನಿನಗೆ ಮನೆಯಲ್ಲಿ ದಿನ್ಸಿ ಇದೆ, ಹಾಯಾಗಿ ಒಂದು ಕೆಲಸ ಮಾಡ್ಕೊಂಡು ಅಥವಾ ಮಲ್ಗಿಕೊಂಡು ಇರೋದ್ ಬಿಟ್ಟು ಎಂತದ ಇದು ನಿಂದು ಹೊಸ ಜಾಬು, ಯಾವಾಗ ನೋಡಿದ್ರು ಕಾಕಿ ಜೊತೆನೆ ತಿರುಗ್ತಾ ಇರ್ತೀಯಾ, ಎಂತದ ನಿಂದು ಅಂತ ದೇವಕಿ ಹೇಳ್ತಾರೆ. ವೇದಗೆ ತುಂಬಾನೇ ಕೋಪ ಬಂದು ದೇವಕಿನ ಗುರಾಯಿಸ್ತಾ ಇರ್ತಾಳೆ. ಎಂತದ ಗುರಾಯಿಸೋದು, ನನ್ನ ಬಡ್ಡಿ ಹಣ ತಂದ್ಯಾ, ನಾನು ಅದಕ್ಕೋಸ್ಕರನೇ ಕಾಯ್ತಾ ಇದ್ದೆ. ಓ ಕೈನಲ್ಲೇ ಹಣ ಇದೆ, ಒಳ್ಳೇದಾಯ್ತು ಕೊಡು ಇಲ್ಲಿ ಅಂತ ದೇವಕಿ ಕಿತ್ಕೊಳಕ್ ಹೋಗ್ತಾರೆ. ಅಯ್ಯೋ ಅದು ಬಡ್ಡಿ ದುಡ್ಡಲ್ಲ ಚಿಕ್ಕಮ್ಮ, ಅದು ಬೇರೆ ಹಣ ಅಂತ ವೇದ ಹೇಳ್ತಾಳೆ. ಬೇರೆ ಹಣ ಎಂತದ, ಇಲ್ಲಿರೋದೆಲ್ಲ ನಂದೇ ಹಣ, ನಂದೇ ಬಡ್ಡಿ ಹಣ ಅಂತೇಳಿ ಬಲವಂತ ಮಾಡಿ ಜೋರಾಗಿ ಕೈಯಿಂದ ದುಡ್ಡನ್ನ ಕಿತ್ಕೊಬಿಡ್ತಾರೆ. ವೇದಾಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.